ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s 24 ಚಾನಲ್ಗೆ. ಇವತ್ತೇನು ಹೊಸ ತೋರ್ಸಾತೇವಪ್ಪ ಅಂತಂದು, ನಮ್ಮ ಮನೆಯೊಳಗ ನಾವು ಮಾಡಿದಂಥ ಶ್ರೀ ದಾನಮ್ಮನ ಪೂಜೆಯನ್ನ ಇವತ್ತು ನಾನು ನಿಮಗೆ ತೋರ್ಸಾತೇನೆ ನೋಡ್ರಿ. ದಾನಮ್ಮನ ಪೂಜೆ ಮಾಡಿದ್ವಿ. ಆಮ್ಯಾಗ ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲಾರು ಬಂದಿದ್ರ.
ಹಾಂ ರೀ, ಇವರು ವಿಜಯವಾಣಿ ರೀ, ಇವ್ರ ಗೀತಾ ಆಂಟಿ, ಇವ್ರು ಗಿರ್ಜಾ ಆಂಟಿ, ಎವರ್ ಗ್ರೀನ್ ಗಿರ್ಜಾ ಆಂಟಿ, ಇವ್ರು ಅನ್ನಪೂರ್ಣ ಆಂಟಿ 1, ಅನ್ನಪೂರ್ಣ ಆಂಟಿ 2. ಏನ್ರಿ, ಸ್ವೀಟ್ 16, 16 ರೀ, 16 ರೀ, 60 ಅಲ್ಲ, 16.
ಇಲ್ಲಿ ಎಲ್ಲಾರು ಸೇರಿ ಬಜ್ಜಿ ಕರೆದ್ರಿ, ಕೋಸಂಬರಿ ಮಾಡಿದ್ರ, ಆಮ್ಯಾಗ ಅಡ್ಗೆ ಮಾಡ್ಕೊಂಡ್ ಬಂದಿದ್ರ. ಹೋಳಿಗೆ ಅನ್ಕ ಅಷ್ಟ್ ಮಸ್ತ್ ಮಾಡ್ಕೊಂಡ್ ಬಂದಿದ್ರು ನೋಡ್ರಿ ಅವ್ರ ಅನ್ನಪೂರ್ಣ ಆಂಟಿ 1 ಅವ್ರ. ಆಮ್ಯಾಗ ಸಾಂಬಾರ್ ಅವರ ಮಾಡ್ಕೊಂಡ್ ಮಾಡಿದ್ರ, ಬಾಳ ಚಲೋ ಮಾಡ್ಕೊಂಡ್ ಬಂದಿದ್ರಿ ಅವ್ರ. ಅನ್ನಪೂರ್ಣ ಆಂಟಿ 1 ಅಂತೇಳಿ ಆಗಲ್ಲ ಇಂಟ್ರೊಡ್ಯೂಸ್ ಮಾಡಿದ್ ನೋಡ್ರಿ ಅವ್ರ. ನಮ್ಮ ಮಮ್ಮಿ ಫ್ರೆಂಡ್ಸ್ ಸರ್ಕಲ್ ಇಷ್ಟು ಗೆಟ್ ಟುಗೆದರ್ ಆಯ್ತು ನೋಡ್ರಿ ಇವತ್ತ.
ಹೇಳ್ರಿ, ಊಟ ಸೂಪರ್ ಆಗೈತ್ರಿ?
ಟೇಸ್ಟ್ ಆಗಿದೆ.
ಟೇಸ್ಟ್ ಆಗೈತ್ರಿ.
ಈಗ ನಮ್ಮ ಪುಟ್ಟು ಆದಂತಹ ಕೃಷ್ಣನ ಹಾಡನ್ನ ಕೇಳೋಣಂತ ಬರ್ರಿ.
ಚಂದ ಮೇಲೆ ಬಂದ ಎಂದ ನೋಡಿ ಉಂಟು ಚಂದ ನಾಟ್ಯ ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡು ಮಾತೆಲ್ಲ ಜೇನಿನಂತೆ, ಜೇನಿನಂತೆ, ನಗುವಂತೆ ಹೂವಿನಂತೆ
ಇವ್ ನೋಡ್ರಿ, ಈಗ ಪ್ರೀ ನರ್ಸಿದಾನ್ರಿ ಇವ ಕೃಷ್ಣ ಅಂತೇಳಿ ಭಾಳ ಮಾಡ್ದಾನ್ರಿ. ಇವ್ನು ನೋಡಿದ್ರೆ ಹಂಗ ಪ್ರೀತಿ ಬರ್ತೈತಿ ನೋಡ್ರಿ. ಹಂಗ ಮತ್ತೊಂದು ಮಾತು ಏನು ಹೇಳ್ಬೇಕಂತಂದ್ರೆ, ಎಲ್ಲ ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲಾರು ನಿಂತು ಪೂಜಾನ ಭಾಳ ಚಂದ ನಡೆಸ್ಕೊಟ್ರಿ ನಮ್ಮ ಮನೆಯೊಳಗೆ. ಭಾಳ ಮಾಟನ್ನ ಹುಡುಗದ ನೋಡ್ರಿ. ಇವು ಇಷ್ಟು ಹೆಣ್ಮಕ್ಳು ನೋಡಕ್ ಇವ್ನು ಒಬ್ಬನಾಗ ಶ್ರೀಕೃಷ್ಣ ಪರಮಾತ್ಮ ಆಗ್ಬಿಟ್ಟಿದ್ನ ಮತ್ತ. ಎಲ್ಲಾರು ಇವಂಗ ಬಾ ಬಾ ಅನ್ನೋರ ಅನ್ನೋರ.
ನಮ್ಮ ಮನೆಯೊಳಗ ದಾನಮ್ಮನ ಪೂಜೆ ಹಿಂಗೆ ಮಾಡಿದ್ವಿ ರೀ. ಆಮ್ಯಾಗ ನಮ್ಮ ಪುಟ್ಟನ ಹಾಡು ಹೆಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಬಾಯ್ ಬಾಯ್. ಇವತ್ತಿನ ವ್ಲಾಗ್ ಇಲ್ಲೇ ಮುಗೀತ್ರಿ. ಮತ್ತೆ ನಾಳೆ ವಿಡಿಯೋ ಒಳಗೆ ಭೇಟಿ ಆಗೋಣಂತ.